ಜೀವನದಲ್ಲಿ ಕೆಲವೊಮ್ಮೆ ಹೀಗಾಗತ್ತಲ್ವಾ? ಏನೋ ಒಂದು ಸಣ್ಣ ನಿರ್ಧಾರ ತಗೊಳ್ಳೋದನ್ನ ಮುಂದೂಡ್ತೀವಿ, ಆಮೇಲೆ ಗೊತ್ತಾಗತ್ತೆ ಅಯ್ಯೋ ಎಷ್ಟು ದೊಡ್ಡ ಅವಕಾಶ ಕಳ್ಕೊಂಡ್ವಿ ಅಂತ. ನಮ್ಮಲ್ಲಿ ಹಲವರಿಗೆ ಈ ಥರದ ಅನುಭವ ಹಾಗೇ ಇರುತ್ತೆ. ಇವತ್ತು ಅಂಥದ್ದೇ ಒಂದು ಹಿಂಜರಿಕೆ ಹೇಗೆ ಒಬ್ಬರ ಇಡೀ ಭವಿಷ್ಯವನ್ನೇ ಬದಲಾಯಿಸಿತು ಅನ್ನೋ ಕಥೆಯನ್ನ ನೋಡೋಣ. ನಾವೆಲ್ಲ ಈ ಮಾತನ್ನ ಎಲ್ಲೋ ಒಂದು ಕಡೆ ಕೇಳೇ ಇರ್ತೀವಿ. ಸರಿಯಾದ ಸಮಯ ಎಂದಿಗೂ ಬರೋದಿಲ್ಲ, ನಮ್ಮ ಬಳಿ ಈಗಿರುವ ಸಮಯವೇ ಸರಿಯಾದ ಸಮಯ ಅಂತ. ಆದರೂ ನಾವು ಯಾವಾಗ್ಲೂ ಯಾವುದೋ ಒಂದು ಪರಿಪೂರ್ಣ ಕ್ಷಣಕ್ಕಾಗಿ ಕಾಯ್ತಾ ಇರ್ತೀವಿ ಅಲ್ವಾ? ಆದರೆ ಆ ಪರಿಪೂರ್ಣ ಕ್ಷಣ ಅನ್ನೋದು ನಿಜವಾಗಿಯೂ ಇದೆಯಾ? ಆದ್ರೆ ಯೋಚನೆ ಮಾಡಿ, ಒಂದು ಸಣ್ಣ ಹಿಂಜರಿಕೆ, ಒಂದು ಕ್ಷಣದ ತಡ ಜೀವನದ ಅತಿ ದೊಡ್ಡ ಸಂಪತ್ತನ್ನೇ ನಮ್ಮಿಂದ ಕಿತ್ಕೊಂಡ್ಬಿಡ್ಬೋದು ಅಂದ್ರೆ ನಂಬೋಕಾಗತ್ತಾ? ಬನ್ನಿ, ಇವತ್ತಿನ ಈ ಕಥೆಯಲ್ಲಿ ಅದು ಹೇಗೆ ಸಾಧ್ಯ ಆಯಿತು ಅಂತ ನೋಡೋಣ. ಸರಿ, ಹಾಗಾದ್ರೆ ಕಥೆಯ ಮೊದಲ ಭಾಗಕ್ಕೆ ಬರೋಣ. ಅದೇ ಅದೃಷ್ಟದ ಒಂದು ಹೊಳುಪು. ಕೆಲವೊಮ್ಮೆ ನೋಡಿ, ತುಂಬಾನೇ ಬೆಲೆ ಬಾಳೋ ವಸ್ತುಗಳು ಎಲ್ಲೋ ಅಸಾಮಾನ್ಯ ಜಾಗದಲ್ಲಿ ಯಾರೂ ಊಹಿಸಿದ ರೀತಿ ಸಿಕ್ಬಿಡತ್ತೆ. ಈ ಕಥೆ ಶುರುವಾಗೋದೇ ಅಂಥ ಒಂದು ಅನಿರೀಕ್ಷಿತ ಘಟನೆಯಿಂದ. ಕಥೆ ಶುರುವಾಗೋದು ಒಂದು ಸಣ್ಣ ಹಳ್ಳಿಯಲ್ಲಿ. ಅಲ್ಲಿ ಒಬ್ಬ ಕಾರ್ಮಿಕ ಇದ್ದ. ಅವನು ಮಾಮೂಲಿ ಹಾಗೆ ನೆಲ ಅಗಿಯುವಾಗ ಅವನಿಗೆ ಹೊಳೆಯೋ ಒಂದು ಕಲ್ಲು ಸಿಕ್ಬಿಡುತ್ತೆ. ಅದರ ನಿಜವಾದ ಬೆಲೆ ಏನು ಅಂತ ಅವನಿಗೆ ಗೊತ್ತಿರಲಿಲ್ಲ. ಹಾಗಾಗಿ ನೋಡಕ್ಕೆ ಚೆನ್ನಾಗಿದೆ ಅಂತ ತಂದು ತನ್ನ ಕತ್ತೆಯ ಕತ್ತಿಗೆ ಅಲಂಕಾರ ಅಂತ ಕಟ್ಬಿಡ್ತಾನೆ. ಇದನ್ನೆಲ್ಲ ಒಬ್ಬ ಕುತೂಹಲದ ಕಣ್ಣಿನ ಅಂಗಡಿಯವನು ನೋಡ್ತಾ ಇರ್ತಾನೆ. ಆ ಅಂಗಡಿಯವನು ತುಂಬಾನೇ ಜಾಣ. ಅವನು ಆ ಕಾರ್ಮಿಕನತ್ರ ಹೋಗಿ ಆ ಕಲ್ಲಿಗೆ ಕೇವಲ 50 ರೂಪಾಯಿ ಕೊಟ್ಟು ಅದನ್ನ ತಗೊಂಡ್ಬಿಡ್ತಾನೆ. ಆ ಕ್ಷಣದಲ್ಲಿ ಆ ಅದ್ಭುತ ವಸ್ತುವಿನ ಬೆಲೆ ಅಷ್ಟೇ ಅಂತ ಎಲ್ಲರೂ ಅನ್ಕೊಂಡಿದ್ರು. ಯಾರಿಗೂ ಅದರ ಅಸಲಿ ಕತೆ ಗೊತ್ತೇ ಇರಲಿಲ್ಲ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಯಾವಾಗ ಒಬ್ಬ ಅನುಭವಿ ಆಭರಣ ವ್ಯಾಪಾರಿ ಆ ಅಂಗಡಿಗೆ ಬರ್ತಾನೋ ಆಗ ಇಡೀ ಚಿತ್ರಣವೇ ಬದಲಾಗಿ ಹೋಗುತ್ತೆ. ಆ ಕಲ್ಲನ್ನ ನೋಡಿದ ಒಂದೇ ಕ್ಷಣದಲ್ಲಿ ಅವನಿಗೆ ಗೊತ್ತಾಗಿಬಿಡುತ್ತೆ, ಇದು ಬರೀ ಕಲ್ಲಲ್ಲ, ಬದಲಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಒಂದು ವಜ್ರ ಅಂತ. ಸರಿ, ಈಗ ಕಥೆ ಒಂದು ತುಂಬಾನೇ ನಿರ್ಣಾಯಕ ಹಂತಕ್ಕೆ ಬಂದಿದೆ. 20 ರೂಪಾಯಿಗಳ ಚೌಕಾಶಿ. ಕೇಳೋಕೆ ಚಿಕ್ಕದು ಅನ್ಸ್ಬಹುದು, ಆದ್ರೆ ಇದು ಒಬ್ಬ ವ್ಯಕ್ತಿಯ ಭವಿಷ್ಯವನ್ನೇ ಬದಲಾಯಿಸಬಲ್ಲ ಒಂದು ಚೌಕಾಸಿ. ಇಲ್ಲಿ ತೆಗೆದುಕೊಳ್ಳೋ ಒಂದು ಸಣ್ಣ ನಿರ್ಧಾರ ಎಷ್ಟು ದೊಡ್ಡ ಪರಿಣಾಮ ಬೀರ್ಬೋದು ಅಂತ ಈಗ ಗೊತ್ತಾಗತ್ತೆ. ಪಾಪ ಆ ಅಂಗಡಿಯವನಿಗೆ ಅದರ ಅಸಲಿ ಬೆಲೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಅವನು ಕೇಳಿದ್ದು ಕೇವಲ 100 ರೂಪಾಯಿ. ಯೋಚನೆ ಮಾಡಿ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ವಜ್ರಕ್ಕೆ ಅವನು ಕೇಳಿದ್ದು 100 ರೂಪಾಯಿ. ಇಲ್ಲೇ ನೋಡಿ, ಆ ಆಭರಣ ವ್ಯಾಪಾರಿಯ ದುರಾಸೆ ಆಟ ಶುರು ಮಾಡಿದ್ದು. ವಜ್ರದ ನಿಜವಾದ ಮೌಲ್ಯ ಅವನಿಗೆ ಚೆನ್ನಾಗೇ ಗೊತ್ತಿತ್ತು. ಆದರೂ ಇನ್ನೊಂದಿಷ್ಟು ಹಣ ಉಳಿಸೋಣ ಅನ್ನೋ ಕೆಟ್ಟ ಬುದ್ಧಿಯಿಂದ ಅವನು ಚೌಕಾಸಿ ಮಾಡಿ 80 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ನೋಡಿ, ಇಡೀ ಡೀಲ್ ಈಗ ಬರೀ 20 ರೂಪಾಯಿಗೋಸ್ಕರ ನಿಂತೋಗಿದೆ. ಒಂದು ಕಡೆ ಲಕ್ಷಾಂತರ ರೂಪಾಯಿ ಬೆಲೆಯ ವಜ್ರ, ಇನ್ನೊಂದು ಕಡೆ ಕೇವಲ 20 ರೂಪಾಯಿಯ ಚೌಕಾಸಿ. ಎಂಥ ವಿಪರ್ಯಾಸ ಅಲ್ವಾ? ಮತ್ತು ಇಲ್ಲೇ ಆ ವ್ಯಾಪಾರಿ ತನ್ನ ಜೀವನದ ಅತಿ ದೊಡ್ಡ ತಪ್ಪು ಮಾಡೋದು. ಸರಿ, ನಾನ್ ನಾಳೆ ಬಂದು ತಗೊಳ್ತೀನಿ ಅಂತ ಹೇಳಿ ಹೊರಟು ಹೋಗ್ತಾನೆ.
ಆ ಅವಕಾಶ ತನಗೋಸ್ಕರ ಕಾಯುತ್ತೆ ಅನ್ನೋ ತಪ್ಪು ಕಲ್ಪನೆಯಲ್ಲಿ ಆ ನಿರ್ಧಾರವನ್ನ ಮುಂದೂಡಿಬಿಡ್ತಾನೆ. ಇಲ್ಲಿ ಆ ಇಬ್ಬರು ವ್ಯಾಪಾರಿಗಳ ಮನಸ್ಥಿತಿಯಲ್ಲಿರೋ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮೊದಲನೇ ವ್ಯಾಪಾರಿ ಏನ್ ಮಾಡ್ದ? ಅವನ ಗಮನವೆಲ್ಲ ಆ 20 ರೂಪಾಯಿ ಉಳಿಸೋದ್ರ ಮೇಲಿತ್ತು, ಸಣ್ಣ ನಷ್ಟವನ್ನ ತಪ್ಸೋಕ್ ಹೋದ. ಆದರೆ ಸಂಜೆ ಬಂದ ಇನ್ನೊಬ್ಬ ವ್ಯಾಪಾರಿ, ಅವನ ಗಮನ ದೊಡ್ಡ ಲಾಭದ ಮೇಲಿತ್ತು, ಅಂದ್ರೆ ಆ ವಜ್ರವನ್ನ ಹೇಗಾದ್ರೂ ಪಡ್ಕೋಬೇಕು ಅನ್ನೋದ್ರ ಮೇಲೆ. ಒಬ್ಬ ಅಪಾಯವನ್ನ ನೋಡಿದ್ರೆ ಇನ್ನೊಬ್ಬ ಅವಕಾಶವನ್ನ ನೋಡಿದ. ಹಾಗಾಗಿಯೇ ಎರಡನೇ ವ್ಯಾಪಾರಿ ಒಂದು ಕ್ಷಣನೂ ಯೋಚನೆ ಮಾಡದೆ 100 ರೂಪಾಯಿ ಕೊಟ್ಟು ವಜ್ರವನ್ನ ತನ್ನದಾಗಿಸ್ಕೊಂಡ. ಮರುದಿನ ಆ ಮೊದಲನೇ ವ್ಯಾಪಾರಿ ವಾಪಸ್ ಬಂದ. ವಜ್ರ ಮಾರಾಟ ಆಗಿದೆ ಅಂತ ತಿಳಿದು ಅಂಗಡಿಯವನ ಮೇಲೆ ಸಿಕ್ಕಾಪಟ್ಟೆ ರೇಗಾಡದ. ಆಗ ಅಂಗಡಿಯವನು ಹೇಳಿದ ಆ ಮಾತಿದೆಯಲ್ಲ, ಅದು ಇಡೀ ಕಥೆಯ ಸಾರಾಂಶ. ಅವನು ಹೇಳಿದ, ನೋಡಪ್ಪ, ನನಗದು ವಜ್ರ ಅಂತ ಗೊತ್ತಿರ್ಲಿಲ್ಲ, ಆದ್ರೆ ನಿನಗೆ ಗೊತ್ತಿತ್ತು. ಗೊತ್ತಿದ್ದೂ ನೀನು ಕೇವಲ 20 ರೂಪಾಯಿ ಉಳ್ಸೋಕ್ ಹೋಗಿ ಅದನ್ನ ಕಳ್ಕೊಂಡೆ. ಹಾಗಾದ್ರೆ ನನಗಿಂತ ದೊಡ್ಡ ಮೂರ್ಖ ನೀನಲ್ವಾ? ಆ ವ್ಯಾಪಾರಿ ಮಾಡಿದ ಆ ದುಬಾರಿ ತಪ್ಪಿನಿಂದ ನಾವು ಕಲಿಯಬೇಕಾಗಿರೋದು ಬಹಳಷ್ಟಿದೆ. ಈ ಕತೆ ಕೇವಲ ಒಂದು ಕಥೆ ಅಲ್ಲ, ಇದರಲ್ಲಿ ಮೂರು ತುಂಬಾನೇ ಮುಖ್ಯವಾದ ಜೀವನ ಪಾಠಗಳಿವೆ. ಬನ್ನಿ, ಅವು ಯಾವ್ಯಾವು ಅಂತ ಒಂದೊಂದಾಗಿ ನೋಡೋಣ. ಸರಿ, ಈ ಕಥೆಯಿಂದ ನಾವು ಕಲಿಯೋ ಮೂರು ಮುಖ್ಯ ಪಾಠಗಳು. ಮೊದಲನೇದು ಜಾಣ್ಮೆಯ ಮಿತವ್ಯಯ. ಅಂದ್ರೆ ದುಡ್ಡು ಉಳಿಸೋದು ಮುಖ್ಯನೇ, ಆದರೆ ಸಣ್ಣ ಉಳಿತಾಯಕ್ಕೋಸ್ಕರ ದೊಡ್ಡ ಲಾಭವನ್ನೇ ಕೈಬಿಡೋದು ಮೂರ್ಖತನ ಆಗತ್ತೆ. ಇನ್ನು ಎರಡನೇದು, ಕ್ಷಣವನ್ನು ಬಳಸ್ಕೊಳ್ಳಿ. ಯಾವುದೋ ಒಂದು ಪರ್ಫೆಕ್ಟ್ ಅವಕಾಶ ಬರುತ್ತೆ ಅಂತ ಕಾಯ್ತಾ ಕೂರೋದ್ಕಿಂತ ಕೈಗೆ ಸಿಕ್ಕಿರೋ ಒಳ್ಳೆ ಅವಕಾಶವನ್ನ ಬಳಸ್ಕೊಳ್ಳೋದು ಜಾಣತನ. ಮತ್ತು ಮೂರನೇದು ತುಂಬಾನೇ ಮುಖ್ಯವಾದದ್ದು, ಮುಂದೂಡಬೇಡಿ. ಯಾಕಂದ್ರೆ ಅವಕಾಶಗಳು ಯಾರಿಗೂ ಕಾಯೋದಿಲ್ಲ. ನಾಳೆ ವಾಡೋಣ ಅನ್ನೋ ಅಷ್ಟರಲ್ಲಿ ಆ ಅವಕಾಶ ಬೇರೆಯವರ ಪಾಲಾಗಿರುತ್ತೆ. ಆ ವ್ಯಾಪಾರಿ ಈ ಮೂರೂ ತಪ್ಪುಗಳನ್ನ ಮಾಡಿ ತನ್ನ ಜೀವನದ ಅತಿದೊಡ್ಡ ಅವಕಾಶವನ್ನೇ ಕಳೆದುಕೊಂಡ. ಈ ಇಡೀ ಕಥೆಯ ಸಾರವನ್ನ, ಅದರ ಸಂದೇಶವನ್ನ ಒಂದೇ ಒಂದು ರೂಪಕದಲ್ಲಿ ಹೇಳಬೇಕು ಅಂದ್ರೆ ಅದು ಹೊರಡುತ್ತಿರುವ ರೈಲು. ಅವಕಾಶಕ್ಕೂ ಹೊರಡುತ್ತಿರುವ ರೈಲಿಗೂ ಏನ್ ಸಂಬಂಧ? ಬನ್ನಿ ನೋಡೋಣ. ಯೋಚನೆ ಮಾಡಿ, ಅವಕಾಶ ಅನ್ನೋದು ಒಂದು ಚಲಿಸುತ್ತಿರುವ ರೈಲಿನ ಹಾಗೆ. ನಾವು ಟಿಕೆಟ್ ಬೆಲೆ ಬಗ್ಗೆ ಚೌಕಾಸಿ ಮಾಡ್ತಾ ಅಥವಾ ಇನ್ನೂ ಒಳ್ಳೆ ಸೀಟ್ ಸಿಗ್ಬೋದು ಅಂತ ಕಾಯ್ತಾ ನಿಂತ್ರೆ ಅಷ್ಟರಲ್ಲಿ ರೈಲು ನಿಲ್ದಾಣ ಬಿಟ್ಟು ಹೊರಟೇ ಹೋಗಿರುತ್ತೆ. ಒಮ್ಮೆ ಅದು ಹೋದ ಮೇಲೆ ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಅದನ್ನ ವಾಪಸ್ ತರೋಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ಮುಂದಿನ ರೈಲು ಬಂದಾಗ ನಾವು ಏನ್ ಮಾಡಬೇಕು ಅನ್ನೋದನ್ನ ಈ ಕಥೆ ನಮಗೆಲ್ಲ ನೆನಪಿಸುತ್ತೆ.